ಒಂದೂರಿನಲ್ಲಿ ರಾಮಯ್ಯ ಅನ್ನೋ ರೈತ ವಾಸಿಸುತ್ತಿದ್ದ. ಅವರು ಬೆಳಗ್ಗೆಯಿಂದ ಸಂಜೆವರೆಗೆ ತುಂಬಾ ದುಡಿಮೆ ಮಾಡ್ತಿದ್ದರು. ಆದ್ರೆ ಅವರ ಮಗ ಮನು, ಅವನು ಒಬ್ಬ ಸೋಮಾರಿ. ಬೆಳಿಗ್ಗೆ ತಡವಾಗಿ ಎದ್ದು ದಿನವಿಡೀ ಊಟ ಮಾಡಿ ಆಟ ಆಡುತ್ತಾ ಊರಿನಲ್ಲಿ ಅಲೆಮಾರಿಯಾಗಿದ್ದ. ಅಪ್ಪನು ಅವನಿಗೆ ಎಷ್ಟೋ ಬಾರಿ ಹೇಳ್ತಿದ್ದರು, ಆದ್ರೆ ಮನು ಕೇಳ್ತಿರ್ಲಿಲ್ಲ.
ನೀವಿದ್ದೀರಲ್ಲ ಅಪ್ಪ, ನನಗೆ ಏನೂ ತೊಂದರೆ ಇಲ್ಲ.
ಅಂತ ನಗುತ್ತಿದ್ದ. ಒಂದು ದಿನ ಅಪ್ಪನು ಯೋಚ್ನೆ ಮಾಡಿದ್ರು. ಮಗನಿಗೆ ಹೇಳಿದ್ರು,
ನಮ್ಮ ಹೊಲದಲ್ಲಿ ಚಿನ್ನದ ಖಜಾನೆ ಹೂತಿದೆ, ನೀನು ಹುಡುಕು.
ಅದನ್ನು ಕೇಳಿ ಮನು ತೀವ್ರ ಖುಷಿಯಿಂದ ಹೊಲ ತೋಡಲು ಶುರು ಮಾಡಿದ. ಒಂದು ದಿನ, ಎರಡು ದಿನ, ವಾರಗಳ ಕಾಲ ಹೊಲ ತೋಡಿದ. ಚಿನ್ನ ಸಿಗಲಿಲ್ಲ. ಆದರೆ ಹೊಲ ಚೆನ್ನಾಗಿ ತಯಾರಾಯ್ತು. ಬೇಗನೆ ಹೊಲದಲ್ಲಿ ಅದ್ಭುತ ಬೆಳೆ ಬಂತು. ಮನು ಆಶ್ಚರ್ಯದಿಂದ ಕೇಳಿದ,
ಅಪ್ಪ, ಚಿನ್ನ ಎಲ್ಲಿದೆ? ನನಗೆ ಸಿಗಲೇ ಇಲ್ಲ.
ಮಗನೇ, ನಿನ್ನ ದುಡಿಮೆಯೇ ನಿಜವಾದ ಚಿನ್ನ. ನೀನು ತೋಡಿದ ಹೊಲವೇ ನಮಗೆ ಸಂಪತ್ತು ಕೊಟ್ಟಿದೆ.
ಅದು ಕೇಳಿ ಮನು ತನ್ನ ತಪ್ಪನ್ನು ಅರಿತುಕೊಂಡ. ಆ ದಿನದಿಂದ ಸೋಮಾರಿತನ ಬಿಟ್ಟು ಅಪ್ಪನ ಜೊತೆ ದುಡಿಯಲು ಶುರು ಮಾಡಿದ.